ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
RX 135 sir ಅದು.
ಸರ್, ಮಾಡಲ್ ಎಷ್ಟು?
99 ಮಾಡಲ್ ಅದು.
ಸರ್, ಎಷ್ಟನೇ ಓನರ್ ಗಾಡಿ?
First owner sir, single owner.
Sir, running ಮಾಡಿ ಚೆನ್ನಾಗಿದೆ ಹೋಗಿದೆ ಗಾಡಿದು?
ಸರ್, ಬ್ಯಾಟ್ರಿ ಇಲ್ಲ ಅಷ್ಟೇ.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಇವಾಗೆಲ್ಲ ರೆಡಿ ಮಾಡಿಸಿರೋ ಗಾಡಿ ಸರ್ ಅದು.
ಸರ್, ಅದು ಆಟೋ ಆಫೀಸಲ್ಲಿ ಬರುತ್ತೆ, ಪಾಸಿಂಗ್ ಯಾವ್ದು ಗಾಡಿ?
ವೆಸ್ಟ್ ಬೆಂಗಾಲ್ ಪಾಸಿಂಗ್ ಸರ್ ಅದು.
ಸರ್, ಕರ್ನಾಟಕ ಏನು ಇಶ್ಯೂ ಬಂದಿದ್ದೋ ಬಂದಿಲ್ವನ್ನ?
ಇನ್ನೂ ಏನಿಲ್ಲ ಸರ್, ಓಡಿಸ್ಕೋಬೋದು ಆರಾಮಾಗಿ.
ಅಲ್ಲಿ ತೊಗೊಂಡ್ರೆ ಟ್ರಾನ್ಸ್ಫರ್ ಆಗುತ್ತಾ ಆಗಲ್ವ ಗಾಡಿ?
ಆಗತ್ತೆ ಸರ್.
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಐತೆ, ತೊಗೊಂಡ್ರೆ ಟ್ರಾನ್ಸ್ಫರ್ ಆಗುತ್ತಾ? ಯಾವುದೇ ರೀತಿ ತೊಂದರೆ ಆಗಲ್ಲ?
ಏನು ತೊಂದರೆ ಏನಾಗಲ್ಲ ಸರ್.
ಅದೆಲ್ಲ NOC ತೆಗಿಸ್ಬಿಟ್ಟು ರಿಜಿಸ್ಟ್ರೇಷನ್ ನೀವು ಮಾಡಿಸ್ಕೊಡ್ತಾರೆ, ಅವರು ಮಾಡಿಸ್ಕೋಬೇಕು ಗಾಡಿ ತೊಗೊಂಡ್ರು?
ಅವರೇ ಮಾಡಿಸ್ಕೋಬೇಕು ಸರ್.
ಸರ್, ಎಲ್ಲಿ ಈಗ ಪ್ರೆಸೆಂಟ್ ಗಾಡಿ Location?
White Field sir, Bengaluru.
Sir, ನೀವು ಓನರ ಡೀಲರ್ ಮಾತಾಡೋದು?
ಓನರ್ ಸರ್ ಮಾತಾಡ್ತಾರೆ.
ಸರ್, ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಸರ್, 95 ಹೇಳ್ತಾ ಇದ್ದೀವಿ.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 3-4 ಸಾವಿರಕ್ಕೆ ಪಕ್ಕ ಕಡಿಮೆ ಮಾಡ್ಕೊತೀನಿ ಸರ್.
ಅಷ್ಟು ಕೊಟ್ಟು ಅವರೆಲ್ಲ NOC ತೊಗೊಂಡು ಅವರೇ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕಾ?
ಹಾಂ, ಹೌದು ಹೌದು ಸರ್.
ಓನರಲ್ಲಿ ಇದ್ದಾರಾ, ಸಿಗ್ನೇಚರ್ ಎಲ್ಲ ಹಾಕ್ತಾರೆ ಗಾಡಿದು?
ಹೌದು ಹೌದು.
ಇಂಜಿನ್ ಯಾವ ಸೀರೀಸ್ ಬರುತ್ತೆ ಗಾಡಿ ಅದು?
ಜಪಾನ್ ಸರ್, ಜಪಾನ್ ಅದು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಬಂದ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ನಿಮ್ಮ ಕಡೆಯಿಂದ ಬಂದರೆ ಪಕ್ಕ ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.